ನಾಡಿನೆಲ್ಲೆಡೆ ಮಹರ್ಷಿ ವಾಲ್ಮೀಕಿ ಜಯಂತಿ ಆಚರಣೆ ನಡೆಯುತ್ತಿದ್ದು, ಹಾವೇರಿ ಜಿಲ್ಲೆಯ ರಾಣೆಬೆನ್ನೂರು ತಾಲೂಕಿನ ಕೊಡಿಯಲ್ ಹೊಸಪೇಟೆ, ಕುಮಾರಪಟ್ಟಣ, ನೆಲವಾಗಲ ಮತ್ತು ಕವಲತ್ತು ಗ್ರಾಮಸ್ಥರು ಕೂಡ ಅದ್ಧೂರಿಯಾಗಿ ವಾಲ್ಮೀಕಿ ಜಯಂತಿಯನ್ನ ಆಚರಣೆ ಮಾಡಿದ್ದಾರೆ. ಆದಿಕವಿ ಶ್ರೀ ಮಹರ್ಷಿ ವಾಲ್ಮೀಕಿ ಜಯಂತಿ ಮಹೋತ್ಸವ ಪ್ರಯುಕ್ತ ಕುಮಾರಪಟ್ಟಣಂ ಶ್ರೀ ಮಹರ್ಷಿ ವಾಲ್ಮೀಕಿ ವೃತ್ತದಲ್ಲಿ ಜಯಂತಿ ಆಚರಣೆ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ನಮ್ಮ ವಾಹಿನಿಗೆ ವಿಜಯ್ ಕುಮಾರ್ ವಾಲ್ಮೀಕಿ ಸಮುದಾಯದ ಮುಖಂಡರು ಮಾತನಾಡಿ ಜಯಂತಿ ಕಾರ್ಯಕ್ರಮದ ಬಗ್ಗೆ ಮಾತನಾಡಿದರು. ವರದಿ ಫಿರೋಜ್ ಇರ್ಫಾನ್, AB news Kannada, Haveri.
ನಮಸ್ಕಾರ, ನನ್ನ ಹೆಸರು ವಿಜಯ್ ಕುಮಾರ್ ಅಂತ ಹೇಳಿ. ನಾವಿಲ್ಲೇ ಪಕ್ಕದ ಗ್ರಾಮವಾದ ನಲ್ವಾಲ್ ಗ್ರಾಮದವರು. ನಾವು ಪ್ರತಿ ವರ್ಷನೂ ನಮ್ಮ ನಮ್ಮ ಹಳ್ಳಿಯಲ್ಲಿ ನಾವು ವಾಲ್ಮೀಕಿ ಜಯಂತಿಯನ್ನು ಆಚರಣೆ ಮಾಡ್ಕೊಂತ ಇದ್ವಿ. ಆದ್ರೆ ಈ ಸುಮಾರು ವರ್ಷದಿಂದ ಈಗ ಈ ಒಂದು ಕೊಡಿಯಲ್ ಗ್ರಾಮ ಪಂಚಾಯತಿ ವ್ಯಾಪ್ತಿ ಒಳಬರುವ ಹೊಸಪೇಟೆ ಮತ್ತು ನಲ್ವಾಗ ಎರಡು ಗ್ರಾಮದವರು ಸೇರಿ ಇದು ಒಂದು ಇಲ್ಲೊಂದು ಮೂರ್ತಿ ನಿರ್ಮಾಣ ಮಾಡ್ಬೇಕಂತ ಹೇಳಿ ಹಿಂದೆಲ್ಲ ನಮ್ಮ ಮಾಜಿ ಗ್ರಾಮ ಪಂಚಾಯತಿ ಸದಸ್ಯರು, ನಮ್ಮ ಊರಿನ ಹಿರಿಯರಾದಂತ ಎಲ್ಲ ಆನಂದ ನಮ್ಮ ವಾಲ್ಮೀಕಿ ಮಠದ ಧರ್ಮದರ್ಶಿಗಳಾದಂತ ನಾಗರಾಜಪ್ಪ ಹಳ್ಳಿಯಪ್ಪನವರು ಅವರೆಲ್ಲ ಒಳಗೊಂಡಂತೆ ಹಲವಾರು ನಲ್ವಾಗ ಮತ್ತು ಕೌಲತ್ತು ಹೊಸಪೇಟೆ ಮೂರು ಗ್ರಾಮಗಳ ಹಿರಿಯರು ಇಲ್ಲೊಂದು ವಾಲ್ಮೀಕಿ ವೃತ್ತ ಮಾಡತಕ್ಕ ಬಹುದಿನದ ಕನಸು. ಆ ಕನಸನ್ನ ಕೊನೆ ಬಾರಿ ಇದ್ದಂತ ಮಾಜಿ ಪೂಜಾರವರು ಬಹಳ ಸಹಕಾರ ಕೊಟ್ಟು ಇಲ್ಲಿ ನಾವು ವಾಲ್ಮೀಕಿ ವೃತ್ತ ನಿರ್ಮಾಣ ಮಾಡಲೇಬೇಕಂತ ಹೇಳಿ ವಾಲ್ಮೀಕಿ ವೃತ್ತ ನಿರ್ಮಾಣ ಮಾಡಿ ಮತ್ತು ಆ ವಾಲ್ಮೀಕಿ ಮೂರ್ತಿಗೆ ಅವರೇ ಧನ ಸಹಾಯ ಮಾಡಿ ಅವರೇ ದೇಣಿಗೆ ಕೊಟ್ಟಿದ್ದು. ಹೋದ ವರ್ಷ ಮೊನ್ನೆ ಮೇ ತಿಂಗಳ 16ನೇ ತಾರೀಕು ಇದು ಮೂರ್ತಿ ಉದ್ಘಾಟನೆ ಮಾಡಿದ್ವಿ. ಅದೇ ರೀತಿ ಮತ್ತು ಪ್ರಥಮ ಬಾರಿಗೆ ಮತ್ತು ವಾಲ್ಮೀಕಿ ಜಯಂತಿ ಬಹಳ ಅದ್ದೂರಿಯಾಗಿ ನೋಡ್ತಾ ಇರ್ಬೇಕು ನೀವೆಲ್ಲ, ಬಹಳ ಅದ್ದೂರಿಯಾಗಿ ನಾವು ಇಲ್ಲಿ ಮಾಡ್ಬೇಕಂತ ಹೇಳಿ ಎಲ್ಲ ಊರು ಸೇರ್ಕೊಂಡು ನಾವೇ ಹಣನ ಸಂಗ್ರಹಣ ಮಾಡ್ಕೊಂಡು ಸರ್ಕಾರದ ಯಾವುದೇ ರೀತಿ ನಾವೇನು ಅನುದಾನ ತಗೊಳ್ತೆ ಎಲ್ಲ ಮಾಡಿ ಇವತ್ತು ವಿಜೃಂಭಣೆಯಿಂದ ಶ್ರೀ ವಾಲ್ಮೀಕಿ ಮಹರ್ಷಿ ವಾಲ್ಮೀಕಿ ಜಯಂತ್ಯೋತ್ಸವನ ನಾವೆಲ್ಲರೂ ಸ್ನೇಹಿತರೆಲ್ಲ ಸೇರಿ ಬಹಳ ಅದ್ದೂರಿಯಾಗಿ ಆಚರಣೆ ಮಾಡಿದ್ವಿ. ನಮಸ್ಕಾರ.